ಎರಡ್ ಸಾವಿರದ ಇಪ್ಪತ್ತೈದು ಇನ್ ಮುಂದಕ್ಕೆ ಹೇಗಿದೆ? ಆಲ್ರೆಡಿ ಆರು ತಿಂಗಳು ಕಳೀತಾ ಇದೀವಿ ನಾವು, ಇನ್ ಮುಂದಕ್ಕೆ ಆರು ತಿಂಗಳು ಹೇಗಿದೆ ಜ್ಯೋತಿಷ್ಯದಲ್ಲಿ ಹೇಳ್ಬೋದಾ?
ಅಮ್ಮ, ಈಗ ಈ ವಿಚಾರದಲ್ಲಿ ನಾನು ಒಂದು ಮಾತು ಹೇಳ್ತೀನಿ. ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ ಅಂತ ಮೂರು ಡಿವೈಡಿಂಗ್ ಮಾಡಿದ್ದಾರೆ. ಭೂತಕಾಲ ಅಂದರೆ ನಡೆದೋಗಿರೋವಂಥದ್ದು, ಭವಿಷ್ಯತ್ ಕಾಲ ನಡೆಯುವಂಥದ್ದು, ವರ್ತಮಾನ ಕಾಲ ಮುಂದೆ ಬರುವಂಥದ್ದು ವ್ಯವಸ್ಥಿತವಾಗಿ ವರ್ತಮಾನ. ಹಾಗಾಗಿ ಜಗತ್ತಿನಲ್ಲಿ ಏನೇನು ಯಾವ ಟೈಮ್ನಲ್ಲಿ ಏನು ನಡಿಬೇಕು ಅಂತೂ ಅದು ಮೊದಲೇ ರಹಸ್ಯತೆಯಿಂದ ಎಲ್ಲ ರಚನೆ ಆಗಿದೆ. ಇದಕ್ಕೆ ಅನುಕೂಲತೆ
ವರ್ತಮಾನ ಅಂದ್ರೆ ನಾವು ಈಗಿರೋದಕ್ಕೆ ಏನು, ಭವಿಷ್ಯ ಅಂದ್ರೆ ಏನು?
ಮುಂದೆ
ಮತ್ತೆ ಭವಿಷ್ಯ ಅಂದ್ರೆ ಫ್ಯೂಚರ್ ಅಲ್ವಾ?
ಹೌದು, ಹ್ಞೂ ಭೂ ಭೂತಕಾಲ ನಡೆದೋಗಿರುವಂಥದ್ದು, ಭವಿಷ್ಯತ್ತು ನಡೆಯೋದು, ಹೌದು, ಮುಂದೆ ವರ್ತಮಾನ ಅದು ನಡಿ ಇದಾಗಿರೋದು ಅದು.
ಹಾ, ಹಿಂದೆ ಆಗೋಗಿರೋದಕ್ಕೆ ಹೌದು, ಭವಿಷ್ಯತ್ ಕಾಲ ಮುಂದ್ ಮುಂದಕ್ಕೆ ಏನಾಗುತ್ತೆ ಅದು ಈಗ ಏನಾಗ್ತಾ ಇದೆ ಅದೇ ಅಲ್ವಾ ವರ್ತಮಾನ, ಭವಿಷ್ಯ ಅಲ್ಲ.
ಹೌದು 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 ಹೌದು.
ವರ್ತಮಾನ ಅಂದ್ರೆ ಪ್ರೆಸೆಂಟ್ ಸಿಚುವೇಶನ್.
ಹಾಗಾಗಿ ಈ ಒಂದು ಭೂ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ನಮಗೆ ಎಲ್ಲವನ್ನೂ ಸೂಚಿಸಿದ್ದಾನೆ. ಅಂದರೆ ನಾನು ಎಲ್ಲವನ್ನೂ ಅನುಸರಿಸಿ ನಡೆಯೋದಕ್ಕೆ ನಾನೇ ಪ್ರೇರಣೆ, ಪ್ರೇರಕನು ನಾನೇ, ತಾರಕನು ನಾನೇ, ರೂಪಕನು ನಾನೇ, ಸರ್ವವ್ಯಾಪಕನು ನಾನೇ. ನನ್ನ ಅಧೀನದಲ್ಲೇ ಇಡೀ ಪ್ರಪಂಚ ನಡಿಬೇಕು, ನನ್ನ ಬಿಟ್ಟು ಇಲ್ಲೇನೂ ಇಲ್ಲ ಪ್ರಾಪಂಚಿಕದಲ್ಲಿ. ಯಾರು ಯಾವ ರೀತಿ ಬೇಕಾದರೂ ವರ್ತಿಸಲಿ, ಅವರವ್ರ ಬದುಕಿಗೆ ಅವರೇ ಸಾಟಿ ಆಗ್ತಾರೆ, ಅವರೇ ಸಾಕ್ಷಿ ಆಗ್ತಾರೆ, ಆತ್ಮ ಸಾಕ್ಷಾತ್ಕಾರಕ್ಕೆ ಕಾರಣ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆದರೆ ವಿಧಿವತ್ತಾಗಿ ಇವತ್ತು ಏನು ನಡೀತಿದೆ ಅಂದರೆ ತಮ್ಮ ಸ್ವಾರ್ಥ ಹಿತಾಸಕ್ತಿಗೆ ಮನುಷ್ಯರು ಬದಲಾವಣೆ ಆಗ್ತಾ ಇದ್ದಾರೆ. ಹತ್ತು ಮನೆ, ಒಂದು ಮನೆಯವರು ಹತ್ತು ಮನೆ ಬೇಕು ಅಂತಾರೆ, ಒಂದು ಕಾರಿರೋರು ಹತ್ತು ಕಾರ್ ಬೇಕು ಅಂತಾರೆ. ಈ ರೀತಿ ಬದಲಾವಣೆಯೇ ಬದುಕಿನ ಭವಿಷ್ಯನ, ಮನುಷ್ಯರನ್ನ ಬದಲಾವಣೆ ಆಗ್ತಾ ಇದೆ. ಪ್ರಾಪಂಚಿಕದಲ್ಲಿರ್ತಂಥ ಪ್ರಕೃತಿನ ಕೊಲ್ತಾ ಇದೆ.
ಮನುಷ್ಯನಲ್ಲಾಗುವಂತಹ ಬದಲಾವಣೆಗೂ ಇದಕ್ಕೂ ಏನ್ ಸಂಬಂಧ ಗುರುಗಳೇ?
ಅವನಲ್ಲಿರ್ತಕ್ಕಂಥ ಒಂದು ಮೋಹ, ವ್ಯಾಮೋಹ, ದುರಾಸೆ, ದುರಾಲೋಚನೆ, ದುರ್ಬುದ್ಧಿಗಳು ಅವನನ್ನು ಅಧೋಗತಿ ಇಳಿತಾ ಇದೆ. ಇವತ್ತು ನೋಡಿ, ಪ್ರಕೃತಿನ ಕಡಿದು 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 ಪ್ರಕೃತಿನ ಹಾಳು ಮಾಡ್ತಾ ಇದ್ದಾನೆ. ನೆಲದೊಳಗೆ ಇನ್ನೂ ಸಿಗ್ತದೆ ಸಿಗ್ತದೆ ಅಂತ ನೆಲದ ಆಳಕ್ಕೆ ಹೋಗ್ತಾ ಇದ್ದಾರೆ, ಭೂ ಪಾತಾಳಕ್ಕೆ ಅಧಿಪತಿಯಾಗಿ ಹೋಗ್ತಾ ಇದ್ದಾರೆ. ಇನ್ನು ಬಂಗಾರ ಸಿಗ್ತಾ, ಅದು ಸಿಗ್ತದೆ, ಇದು ಸಿಗ್ತದೆ, ನಿಕ್ಷೇಪಗಳನ್ನ ಹೀಗೆ ಎಲ್ಲವನ್ನೂ ಹಾಳು ಮಾಡೋ ಜಗತ್ತಿಗೆ ಇವನು ಹುಡುಕ್ತಾ ಹೋಗ್ತಾ ಇದ್ದಾನೆ. ಸೃಷ್ಟಿ ನಿಯಮಗಳನ್ನ ಸರ್ವನಾಶದಕ್ಕೆ ಮನುಷ್ಯನೇ ಕಾರಣಕರ್ತನಾಗ್ತಾ ಇದ್ದಾನೆ. ಇದಕ್ಕೆ ಕಾರಣ ಅವನಲ್ಲಿರ್ತಕ್ಕಂಥ ದುರಾಸೆ, ದುರ್ಬುದ್ಧಿ ಈ ರೀತಿ ವಿನಾಶದತ್ತ ಹೋಗ್ತಾ ಇದೆ. ಆ ಕಾರಣದಿಂದ ಬೇರೆ ಇನ್ಯಾವುದೂ ಅಲ್ಲ ಅದು. ಏನು ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಪ್ರೇರಣೆ ಕೊಟ್ಟಿದ್ದಾನೆ ಅದು ಸತ್ಯ. ಮತ್ತು ಇದ್ರ ತಕ್ಕನಂತೆ ನಮಗೆ ಹಲವಾರು ಕಾಲಜ್ಞಾನಿಗಳು, ಇದಕ್ಕೆ ಉದಾಹರಣೆ ಕೈವಾರ ನಾರಾಯಣಪ್ಪ, ವೀರೇಂದ್ರ ಬ್ರಹ್ಮಯ್ಯನವರು, ಅಚ್ಯುತಾನಂದ ದಾಸರು, ಇವರು ಬಸವಣ್ಣವರು ಹಿಂದೆನೋ ಅವರು ಇದು ಮಾಡಿದ್ದಾರೆ. ಈ ರೀತಿ ತುಂಬ ಜನ ಬರವಣಿಗೆ ಬರೆದೋಗಿದ್ದಾರೆ. ಮುಂದೆ ಏನು ನಡೀತೆ, ಏನಾಗುತ್ತೆ ನಮ್ಮ ಭಾರತಖಂಡ ಅನ್ನೋದಕ್ಕೆ ಅವರು ಒಂದು ಪ್ರತೀತಿ ಕೊಟ್ಟೋಗಿದ್ದಾರೆ. ಅವರು ತ್ರಿಕಾಲಜ್ಞಾನಿಗಳು. ಅವರಲ್ಲಿರ್ತಕ್ಕಂಥ ಆಧ್ಯಾತ್ಮದ ಮೌಲ್ಯ ಅತ್ಯದ್ಭುತವಾಗಿತ್ತು. ಆ ಒಂದು ವಿಧಿವತ್ತಾಗಿ ಇವತ್ತು ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಏಳ್ನೂರು ವರ್ಷ ಅವರಿಗೆ ಆಯುಷ್ ಬಲ ಅಂತ ಅವರು ಇದಿದೆ ಜಾತಕ ಫಲದಲ್ಲಿ. ಇವತ್ತು ಅವರು ಮುನ್ನೂರ ಎಂಬತ್ತು ವರ್ಷ ನಾನು ಸತ್ತತ್ರ ಆಯಿತು, ಅವರು ಬೃಂದಾವನದಲ್ಲಿ ಐಕ್ಯವಾಗಿ ಒಳಗೆ ಇವತ್ತು ಉಸಿರಾಟದಲ್ಲಿದ್ದಾರೆ. ಶ್ರೀರಾಮನಾಮ ಜಪನಾಮಲೆಯಲ್ಲಿ ಅವರು ಸ್ಥಿರವಾಗಿದ್ದಾರೆ. ಇವತ್ತು ಅವರು ಸ್ವರೂಪದಲ್ಲಿ ಯಾರು ಭಕ್ತಿರೋ ಅವ್ರಿಗೆ ಕಾಣಿಸ್ಕೊಂಡು ಒಂದೋ ರೀತಿ ಅವರು ದರ್ಶನ ಕೊಡ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ. ಅದನ್ನು ನಂಬಿಕೆ ಇರೋರು ಮಾತ್ರ ಅದು ಕಾಣಿಸುತ್ತೆ. ನಂಬಿಕೆ ಇಲ್ದವ್ರಿಗೆ ಏನು ಕಾಣುತ್ತೆ? ಅವರಿಗೆ ಜಗತ್ತು ಕಾಣೋದಿಲ್ಲ. ಅವರಲ್ಲಿ ಇರ್ತಕ್ಕಂಥ ಬೇಬಾರಿಕೆ.
ನೀವು ನಾಸ್ತಿಕರನ್ನ ದೂರ್ತಾ ಇದ್ದೀರಾ ಹಾಗಾದ್ರೆ?
ಆ
ಆಸ್ತಿಕರು ನಾಸ್ತಿಕರು ಅಂತ ದೇವರನ್ನ ನಂಬುವಂಥವ್ರು ನಂಬದಲ್ಲೇ ಇರುವಂಥವ್ರನ್ನ ಸ್ಪ್ಲಿಟ್ ಮಾಡಿದೀವಿ.
ನಂಬದೇ ಇರೋರು ಅವರು ಅವರ ಹಣೆ ಬರ, ಅದಕ್ಕೆ ನಾವು ಹೊಣೆಗಾರಲ್ಲ. ನಂಬಿಕೆ ಇವಾಗ ನಮಗೆ ಒಂದು ಮನೆ, ಒಂದು ಪತ್ನಿ, ಮಕ್ಕಳು, ಏನು ಹೇಳಿ ನಾನು ಯಾರನ್ನೂ ದೂರ್ತಿಲ್ಲ, ನಾನು ಇರೋ ಸತ್ಯನ ಹೇಳ್ತಾ ಇದ್ದೀನಿ.
ಅದೇ ನಾಸ್ತಿಕರನ್ನ ದೂರ್ತಾ ಇದ್ದೀರಾ ಹಾಗಾದ್ರೆ?
ನಮ್ಮಲ್ಲಿ ಇರ್ತಕ್ಕಂಥದ್ದು ಇವಾಗ ಹಗಲು ಇದೆ, ರಾತ್ರಿ ಇದೆ. ರಾತ್ರಿ ಬರಲಿ ಅಂತ ಕಾಯೋರು ಬೇರೆ, ಹಗಲು ಬಂದರೆ ಕಾಯೋರು ಬೇರೆ. ಬದುಕಿನಲ್ಲಿ ದೇವರು ಎಲ್ಲವನ್ನೂ ಸೃಷ್ಟಿಯಿಂದ ಅಳವಡಿಸಿದ್ದಾನೆ. ಇದನ್ನು ಅನುಸರಿಸಿ ನಡಿಬೇಕಾಗಿದ್ರು ಜನಗಳು, ಜನಸಾಮಾನ್ಯರು, ಪ್ರಾಣಿ ಪ್ರಾಣಿ ಪಕ್ಷಾದಿಗಳಿಂದ ಹಿಡಿದು ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ರಾಶಿಗಳು ಇರುವಂಥದ್ದು ಭೂಮಂಡಲದಲ್ಲಿ ಅಂತ ಅದು ಪ್ರತೀತಿ ಇದೆ ನಮ್ಮ ಹಿಂದುತ್ವದಲ್ಲಿ. ಪ್ರತಿಯೊಂದು ಜೀವಗಳನ್ನ ಕಾಪಾಡ್ತಕ್ಕಂಥವನು ಭಗವಂತನೇ. ಭಗವಂತ ಅವನು ಕಣ್ಣು ಕಾಣ್ತಿದ್ರು ವಾಯು ರೂಪದಲ್ಲಿ, ಅಗ್ನಿ ರೂಪದಲ್ಲಿ, ಜಲ ರೂಪದಲ್ಲಿ ನಮ್ಮನ್ನು ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಪ್ರಕೃತಿ.
ಓಕೆ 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 ನನಗೆ ದಿನೇಶ್ ಗುರೂಜಿ ಅವರೇ, ನನಗೊಂದು ಹೇಳಿ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಆ ಕ್ಯಾಲೆಂಡರ್ ಏನು ಸೇಮ್ ಅಂದರೆ ನಂಬರ್ ಸೇಮ್ ಇದೆ ಸೇಮ್ ಇದೆ ಅಂದ್ಕೊಂಡೇನು ಇನ್ಸಿಡೆಂಟ್ಗಳು ಸೇಮ್ ಆಗಲ್ಲ ಅಂತ ಹೇಳಿದ್ರಿ.
ಸಿಂಕ್ ಸೇಮ್ ಆಗಿಲ್ಲ. ಟೂ ತೌಸಂಡ್ ತರ್ಟಿ ಒನ್ ಮತ್ತೆ ನೋಡಬೇಕು
ಬಟ್ ನನಗೆ ಈ ಈ ಮುಂದಿನ ವರ ದಿನಗಳು ನೀವು ಆಲ್ರೆಡಿ ಹೇಳಿದ್ರಿ ಫ್ಲೈಟ್ ಕ್ರ್ಯಾಶ್ ಆಗುತ್ತೆ ಅನ್ನೋದು ನಾನು ಯುಗಾದಿಲೇ ಹೇಳಿದ್ದೆ, ಬೇಕಾದ್ರೆ ಹೋಗಿ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳಿದ್ರಿ.
ಖಂಡಿತ.
ಫೈನ್, ಹಾಗಾದರೆ what next, ಮುಂದಕ್ಕೆ ಹೇಗಿದೆ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ ಹೇಳ್ಬೋದಾ?